ನಮಸ್ಕಾರ ಸ್ನೇಹಿತರೆ ನಮ್ಮ ಹಿಂದಿನ ವಿಷಯ ಕ್ಲಾಸ್ ಟೆಂತ್ ಗಣಿತ ಸಮಾಂತ ಶ್ರೇಣಿ ಐದನೇ ಚಾಪ್ಟರ್ ಲೆಕ್ಕ ನೋಡೋಣ ಕ್ಲಾಸ್ ಟೆಂತ್ ಮ್ಯಾಥ್ಸ್ ಸಮಾಂತ ಶ್ರೇಣಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ಟು ಫೋರ್ತ್ ಮೇನ್ ತ್ರೀ ಏಟ್ ತರ್ಟೀನ್ ಏಯ್ಟೀನ್ ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ಎಪ್ಪತ್ತೆಂಟು ಆಗಿದೆ सो अद्रा मोदन पद मन पद मूर व्यस माइनस एवं ए टू मीन एट माइनस थ्री ए एटू मैनस ए एवं मीन मैनस थ्री सो डिफ्रेंस व्यस ఎన్ సవెంటీ ఎయిట్ ఏన్ సవెంటీ ఎయిట్ ఎన్ ఈక్వల్ టుషన్ మార్క్ సమాంత రెడీ సమాంత శ్రేణి సూత్ర ఏ ఎన్ ఈక్వల్ టు ఏ ప్లస్ ఎన్ మైనస్ ఇన్ టు ఏ సెవెంటీ ఎయిట్ ఇవెల్ త్రీ ఎన్ కంహిడి ఎన్ మైనస్ వన్ డి మైనస్ ఫైవ్ సెవెంటీ ఎయిట్ ఇంటూ త్రీ ఫైవ్ అంజా ఫైవ్ ఐదు వందలే ఐదు ఫైవ్ ఇంటూ వన్ మైనస్ ఫైవ్ ಸೆವೆಂಟಿ ಏಟ್ ಫೈವ್ ಎನ್ ಮೈನಸ್ ಫೈ ಪ್ಲಸ್ ತ್ರೀ ಸೊ ಐದೊಳಗೆ ಮೂರು ಮೈನಸ್ ಎರಡು ಸೆವೆಂಟಿ ಏಯ್ಟ್ ಈ ಪ್ಲಸ್ ಟು ಈ ಕಟ್ಟ್ರೆ ಮೈನಸ್ ಟು ತಗೊಂಡ್ರೆ ಪ್ಲಸ್ ಟು ಈಕ್ವಲ್ ಟು ಫೈವ್ ಎನ್

ಹದಿನಾರು ಸೊ ಎನ್ ಈಕ್ವಲ್ ಟು ಸಿಕ್ಸ್ಟೀನ್ ಸರ್ ಸೊ ಇದೇ ಥರ ಮುಂದಿನ ಲೆಕ್ಕ ನೋಡೋಣ ಕ್ಲಾಸ್ ಟೆನ್ ಮ್ಯಾಥ್ಸ್ ಸಮಾನ ಶ್ರೇಡಿ ಚಾಪ್ಟರ್ ಐದು ಎಕ್ಸರ್ಸೈಸ್ ಫೈವ್ ಪಾಯಿಂಟ್ ಟು ಐದನೇ ಲೆಕ್ಕ ಈ ಕೆಳಗಿನ ಸಮಾಂತ ಶ್ರೇಡಿಯಲ್ಲಿರುವ ಪದಗಳ ಸಂಖ್ಯೆ ಕಂಡುಹಿಡಿಯಿರಿ ಐದನೇ ಒಂದೇದು ಸೆವೆನ್ ಥರ್ಟೀನ್ ನೈನ್ಟೀನ್ ಟೂ ನಾಟ್ ಫೈವ್ ಸೊ ಇಲ್ಲಿ ಮೊದಲನೇ ಪದ ಎ ಈಕ್ವಲ್ ಟು ಸೆವೆನ್ ವ್ಯತ್ಯಾಸ ಡಿ ಈಕ್ವಲ್ ಟು ಎ ಟು ಮೈನಸ್ ಎ ಒನ್ ಥರ್ಟೀನ್ ಮೈನಸ್ ಸೆವೆನ್ ಥರ್ಟೀನ್ ಮೈನಸ್ ಸೆವೆನ್ ಥರ್ಟೀನ್ ಒಳಗೆ ಸೆವೆನ್ ಹೋದರೆ ಸಿಕ್ಸ್ ಉಳೀತು ಅದೇ ಥರ ಎ ಎನ್ ಈಕ್ವಲ್ ಟು ಟೂ ನಾಟ್ ಫೈವ್ ಏನು ಕೊಟ್ಟಾರ ಟೂ ನಾಟ್ ಫೈವ್ ಎನ್ ಈಕ್ವಲ್ ಟು ಕ್ವೆಶನ್ ಮಾರ್ಕ್ ಸಮಾತ್ ಸಿಡಿಯ ಸೂತ್ರ एन इक्वल टू ए प्लस एन मैनस इंटू डी एन टू नॉट फाइव ए सेवन एन कैंड एन माइनस वन डी डिफरेंस सिक्स टू नॉट फाइव सेवन प्लस सिक्स वन सिक्स आर आरो ಆರು ಒಂದಲೇ ಆರು ಸಿಕ್ಸ್ ಒಂದೇ ಸಿಕ್ಸ್ ಟೂ ನಾಟ್ ಫೈ ಸೆವೆನ್ ಸಿಕ್ಸ್ ಎನ್ ಸೆವೆನ್ ಒಳಗೆ ಸಿಕ್ಸ್ ಹೋದರೆ ಪ್ಲಸ್ ಒನ್ ಟೂ ನಾಟ್ ಫೈವ್ ಇದು ಮೈನಸ್ ಒನ್ ಇಡೋದರೆ ಮೈನಸ್ ಪ್ಲಸ್ ಒನ್ ಇಡೋದ್ರೆ ಮೈನಸ್ ಒನ್ ಈಕ್ವಲ್ ಟು ಸಿಕ್ಸ್ ಏನ್ Two not four one together two not four equal to six n. N equal to two not four divided by six means two not four divided by six means add more lay, add athle, add a ಮೂರೊಂದ್ಲೆ ಮೂರೊಂದಲೇ ಒಂದು ಉಳಿತು ಮೂರು ನಾಲ್ಕಲೇ ಹನ್ನೆರಡು ಸೊ ಎನ್ ಈಕ್ವಲ್ ಟು ಥರ್ಟಿ ಫೋರ್ ಉತ್ತರ ಎನ್ ಈಕ್ವಲ್ ಟು ಥರ್ಟಿ ಫೋರ್ ಈಗ ಮುಂದಿನ ಲೆಕ್ಕ ನೋಡೋಣ ಕ್ಲಾಸ್ ಟೆಂತ್ ಮ್ಯಾಥ್ಸ್ ಸಮಾಂತ ಸೇಡಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ಟು ಐದನೇ ಲೆಕ್ಕ ಈ ಕೆಳಗಿನ ಸಮಾಂತ ಸೇಡಿಯಲ್ಲಿರುವ ಪದಗಳ ಸಂಖ್ಯೆ ಕಂಡುಹಿಡಿಯಿರಿ ಎರಡನೇ ಲೆಕ್ಕ ಐದನೇದೊಳಗೆ ಎರಡನೇದು 18, फिफ्टी इंटीजर वन बै टू थर्टीन फोटी सेवन इले मोद पद एटीन इक्वल टू व्यत्यास ए टू माइनस ए वन फिफ्टीन इंटीजर वन बै टू माइनस एटी फिफ्टी टू से थर्टी प्लस वन थर्टी वन बै टू मैनस एटीन बै वन ಸೊ ಟೂ ಆ್ಯಂಡ್ ಒನ್ ಎಲ್ ಸಿ ಎಮ್ ಟು ಎಲ್ ಸಿ ಎಮ್ ಟು ಒನ್ ಝಾ ಒನ್ ಟೂ ಝಾ ಥರ್ಟಿ ಒನ್ ಮೈನಸ್ ಏಯ್ಟೀನ್ ತರ್ಟೀನ್ ಏಯ್ಟೀನ್ ಟೂ ಝಾ ಥರ್ಟಿ ಸಿಕ್ಸ್ ಸೊ ಥರ್ಟಿ ಸಿಕ್ಸ್ ಒಳಗೆ ಥರ್ಟಿ ಒನ್ ತೆಗೆದ್ರೆ ಉತ್ತರ ಮೈನಸ್ ಫೈ ಡಿವೈಡ್ ಬೈ ಟು ಸೊ ಡಿ ಇಸ್ ಮೈನಸ್ ಫೈ ಬೈ ಟು ಬಂತು ಅದೇ ಥರ ಏನ್ ಇಕ್ವಲ್ ಟು మైనస్ ఫార్టీ సెవెన్ ఈక్వల్ టు మైనస్ ఫార్టీ సెవెన్ సో ఎన్ ఈక్వల్ టు క్వశ్చన్ మార్క్ సమాత్రడి సూత్ర ఏన్ ఇక్వల్ టు ఏ ప్లస్ ఎన్ మైనస్ వన్ ఇంటూ డి టు ఏన్స్ మైనస్ ఫార్టీ సెవెన్ ఏ एटीन प्लस एन माइनस वन d डी डी व्यक्ता मैनस फाइव फाइव माइनस फाइव टू फोर्टी सेवन प्लस एटीन दिस साइड इकोड़े मैनस एटीन एन n वन इंटू माइनस फाइव बाय टू माइनस फोर्टी सेवन माइनस एटी फाइव क्यार वन सिक्सटी फाइव अंदर माइनस सिक्सटी फाइव इक्वल टू एन माइनस वन इंटू माइनस फाइव बै टू फाइव बै टू थे माइनस सिक्सटी फाइव डिवाइडेड बै माइनस फाइव बै टू एन माइनस वन ಮೈನಸ್ ಸಿಕ್ಸ್ಟಿ ಫೈವ್ ಬೈ ಒನ್ ಇಂಟು ಮೈನಸ್ ಫೈವ್ ಬೈ ಟು ಇದು ರೆಸಿಪ್ರೊಬ್ಲ್ ಆಗುತ್ತೆ ಅಂದರೆ ಎರಡು ಬೈ ಐದು ಬರ್ತದೆ ಅಂದರೆ ಟೂ ಬೈ ಫೈವ್ ಉತ್ಕ್ರಿಮ ಅಂತಾರ ಟು ಬೈ ಮೈನಸ್ ಫೈವ್ ಎನ್ ಮೈನಸ್ ಒನ್ ಐದೊಂದಲೇ ಐದೊಂದಲೇ ಒಂದು ಉಳಿತು ಐದು ಮೂರಲೇ ಸೊ ಇಲ್ಲಿ ಅದು ಮೈನಸ್ ಮೈನಸ್ ಕ್ಯಾನ್ಸಲ್ ಆಯಿತು ಹದಿಮೂರು ಒಳ್ಳೆ ಎರಡು ಉಳಿತು ಇಲ್ಲಿ ಎನ್ ಮೈನಸ್ ಒನ್ ಉಳಿತು ಹದಿಮೂರೇಳೆ ಇಪ್ಪತ್ತಾರು ಈಕ್ವಲ್ ಟು ಎನ್ ಮೈನಸ್ ಒನ್ ಟ್ವೆಂಟಿ ಸಿಕ್ಸ್ ಮೈನಸ್ ಒನ್ ಇಕಂಡು ಬಂದರೆ ಪ್ಲಸ್ ಒನ್ ಎನ್ ಸೊ ಎನ್ ಈಕ್ವಲ್ ಟು ಟ್ವೆಂಟಿ ಸೆವೆನ್ ಸೊ ಎನ್ ಈಕ್ವಲ್ ಟು ಟ್ವೆಂಟಿ ಸೆವೆನ್ ಉತ್ತರ ಈ ಮುಂದಿನ ಲೆಕ್ಕ ನೋಡೋಣ ಎಕ್ಸಸೈಸ್ ಫೈವ್ ಪಾಯಿಂಟ್ ಟು ಸಮಾಂತ ಶ್ರೇಡಿ ಕ್ಲಾಸ್ ಟೆಂತ್ ಸಮಾಂತ ಶ್ರೇಡಿಯ ಪದವಾಗಿರೋ ಪರೀಕ್ಷೆ ಸಿ ಮೈನಸ್ ಆರನೇ ಲೆಕ್ಕ ಮೈನಸ್ ಒನ್ ಫಿಫ್ಟಿ ಇದು ಹನ್ನೊಂದು ಎಂಟು ಐದು ಎರಡರ ಸಮಾಂತ ಶ್ರೇಡಿಯ ಪದವಾಗಿದೆ ಇಲ್ಲಿ ಮೊದಲನೇ ಪದ ಎ ಈಕ್ವಲ್ ಟು ಹನ್ನೊಂದು ಡಿ ಈಕ್ವಲ್ ಟು ವ್ಯತ್ಯಾಸ ಎ ಟು ಮೈನಸ್ ಎ ಒನ್ ಏಟ್ ಮೈನಸ್ ಲೆವೆನ್ ಏಟ್ ಮೈನಸ್ ಲೆವೆನ್ ವ್ಯತ್ಯಾಸ ಮೂರು ಎ ಎನ್ ಈಕ್ವಲ್ ಟು ಒನ್ ಫಿಫ್ಟಿ ಎ ಎನ್ ಒನ್ ಫಿಫ್ಟಿ ಆಯಿತು N ఈక్వల్ టు క్వశ్చన్ మార్క్ సో సమా సిడీ సూత్ర ఏన్ ఈక్వల్ టు ఏ ప్లస్ ఎన్ మైనస్ ఇంటూ డిన్ మైనస్ వన్ ఫిఫ్టీ ఏందరే హన్నొందు ఎన్ మైనస్ వన్ ఇంటు మైనస్ త్రీ మైనస్ వన్ ಹನ್ನೊಂದು ಮೂರೊಂದಲೇ ಮೂರು ಮೈನಸ್ ಮೂರು ಮೂರೊಂದಲೇ ಮೂರು ಮೈನಸ್ ಪ್ಲಸ್ ಮೈನಸ್ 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 ಪ್ಲಸ್ ಮೂರೊಂದಲೇ ಮೂರು ಒಮ್ಮೆ ಇದಕ್ಕೆ ಗುಣಾಕರ ಮಾಡಿರಿ ಒಮ್ಮೆ ಇದು ಗುಣಾಕರ ಮೂರೊಂದಲೆ ಮೂರು ಮೂರೇನು ಮೂರೊಂದಲೇ ಮೂರು ಮೈನಸ್ ಒನ್ ಫಿಫ್ಟಿ ಹನ್ನೊಂದು ಪ್ಲಸ್ ಮೂರು ಹದಿನಾಲ್ಕು ಹದಿನಾಲ್ಕು ಮೈನಸ್ ತ್ರೀ ಎನ್ ಮೈನಸ್ ಒನ್ ಫಿಫ್ಟಿ ಇದು ಫೋರ್ಟೀನ್ ಕೆಡುಂದರೆ ಮೈನಸ್ ಫೋರ್ಟೀನ್ ಈಕ್ವಲ್ ಟು ಮೈನಸ್ ತ್ರೀ ಎನ್ ಒನ್ನೂರ ಐವತ್ತು ಪ್ಲಸ್ ಹದಿನಾಲ್ಕು ಒನ್ನೂರ ಅರವತ್ತ್ನಾಲ್ಕು ಮೈನಸ್ ಒನ್ನೂರ ಅರವತ್ತ್ನಾಲ್ಕು ಈಕ್ವಲ್ ಟು ತ್ರೀ ಎನ್ ಮೈನಸ್ ಎರಡು ಮೈನಸ್ ಕ್ಯಾನ್ಸಲ್ ಆಗ್ತೋ ಒನ್ ಸಿಕ್ಸ್ಟಿ ಫೋರ್ ಈಕ್ವಲ್ ಟು ತ್ರೀ ಎನ್ n ಈಕ್ವಲ್ ಟು ಒನ್ ಸಿಕ್ಸ್ಟಿ ಫೋರ್ ಡಿವೈಡ್ ತ್ರೀ ಇಲ್ಲಿ ಮಿನರಾಶಿಯಲ್ಲಿ ಅನ್ಸರ್ ಬಂದೈತೆ ಆದ್ದರಿಂದ ಇದು ಸಮಾಂತರ ಶ್ರೇಡಿ ಅಲ್ಲ ಯಾಕಂದರೆ ಇದು ಒಂದು ಪೂರ್ಣಾಂಕ ಅಲ್ಲ ಇದು ಸಮಾಂತರ ಹೇಳಿ ಅಲ್ಲ ನಾಟ್ ಎ ಪಿ ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಎಕ್ಸ್ಪರ್ಟ್ ಕರೆ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಡಿ ಬೇಕಾದ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ ಶೇರ್ ಮಾಡಿ ಧನ್ಯವಾದಗಳು